ನಿವೃತ್ತ ಮೇಜರ್ ಸಿಎಸ್ ಆನಂದ್ ಅವರಿಂದ ಚಿಂತನ.
ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವದ ಸಂದರ್ಭಗಳಲ್ಲಿ ಸ್ವಾತಂತ್ರ್ಯ ಪಡೆಯೋದಕ್ಕಾಗಿ ಮತ್ತು ನಂತರದ ದಿನಗಳಲ್ಲಿ ಆ ಸ್ವಾತಂತ್ರ್ಯದ ರಕ್ಷಣೆಗಾಗಿ ನಡೆದ ಹೋರಾಟ, ತ್ಯಾಗ, ಬಲಿದಾನಗಳನ್ನು ನೆನೆಸಿಕೊಂಡು ನಾವೆಲ್ಲ ಭಾವುಕರಾಗಿರುತ್ತೇವೆ. ಸ್ವಾತಂತ್ರ್ಯ ಪಡೆದ ದಿನದಿಂದ ಇಲ್ಲಿಯವರೆಗೂ ನಾವು ನಡೆದು ಬಂದ ದಾರಿ, ಸಾಧಿಸಿದ ಪ್ರಗತಿ, ದೇಶದ ಘನತೆಯನ್ನು ಎತ್ತರಕ್ಕೇರಿಸಿದವರ ಕೊಡುಗೆಗಳನ್ನು ನೆನೆಸಿಕೊಂಡು ಗರ್ವದಿಂದ ಬೀಗುತ್ತೇವೆ, ಸಂಭ್ರಮಿಸುತ್ತೇವೆ. ಇದು ವರ್ಷಕ್ಕೆರಡು ಬಾರಿ ನಡೆಯುವ ಔಪಚಾರಿಕ ಆಚರಣೆಯಾಗಿ ಉಳಿದುಬಿಟ್ಟಿದೆಯೇ ಎಂದು ನಮಗೆಂದಾದರೂ ಅನಿಸಿದೆಯೇ? ಈ ದೇಶದ ಪ್ರಜೆಗಳಾಗಿ ನಾವು ನಮಗೆ ದೊರೆತ ಸ್ವಾತಂತ್ರ್ಯವನ್ನು ಇಷ್ಟು ವರ್ಷಗಳಲ್ಲಿ ಯಾವ ರೀತಿ ಅನುಭವಿಸಿದ್ದೇವೆ, ನಿಭಾಯಿಸಿದ್ದೇವೆ ಎಂದು ಎಂದಾದರೂ ಆತ್ಮಾವಲೋಕನ ಮಾಡಿಕೊಂಡಿದ್ದೇವೆಯೇ? ಸ್ವಾತಂತ್ರ್ಯದ ಚಳವಳಿಯಲ್ಲಿ ಎರಡು ಪರಿಕಲ್ಪನೆಗಳು ಪ್ರಮುಖವಾಗಿ ಹೊರಹೊಮ್ಮಿದವು. ಮೊದಲನೆಯದಾಗಿ ನಮ್ಮೆಲ್ಲರಲ್ಲಿ ಅಖಂಡ ಭಾರತದ ಕಲ್ಪನೆ ಮೂಡಿದ್ದು ಮತ್ತು ಎರಡನೆಯದಾಗಿ ಸ್ವರಾಜ್ಯದ ಪರಿಕಲ್ಪನೆ. ಇಷ್ಟು ವರ್ಷಗಳಲ್ಲಿ ನಾವೆಲ್ಲ ಭಾರತೀಯರು ಈ ಎರಡೂ ಪರಿಕಲ್ಪನೆಗಳನ್ನು ಎಷ್ಟರ ಮಟ್ಟಿಗೆ ಬೆಳೆಸಿಕೊಂಡಿದ್ದೇವೆ, ಉಳಿಸಿಕೊಂಡಿದ್ದೇವೆ ಎಂಬುದನ್ನು ಆತ್ಮಾವಲೋಕನ ಮಾಡಿಕೊಳ್ಳುವ ಸಮಯ ಬಂದಿದೆ. ಸ್ವರಾಜ್ಯವೆಂದರೆ ಪರಕೀಯರ ಆಡಳಿತದಿಂದ ಮುಕ್ತಿ ಪಡೆದು ರಾಜಕೀಯ ಸ್ವಾತಂತ್ರ್ಯ ಪಡೆಯುವುದಕ್ಕಷ್ಟೇ ಸೀಮಿತವಾಗಿರಲಿಲ್ಲ. ನಮ್ಮ ಜವಾಬ್ದಾರಿಗಳನ್ನು ನಾವೇ ವಹಿಸಿಕೊಳ್ಳುವ ಸಂಕಲ್ಪದಾಗಿತ್ತು. ಕಳೆದ ಎಪ್ಪತ್ತೆಂಟು ವರ್ಷಗಳಲ್ಲಿ ಈ ಜವಾಬ್ದಾರಿಗಳನ್ನು ನಾವು ಎಷ್ಟು ಸಮಂಜಸವಾಗಿ ನಿರ್ವಹಿಸಿದ್ದೇವೆ ಮತ್ತು ನಮ್ಮ ಜೊತೆಯವರಿಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಯವರಿಗೆ ಈ ಜವಾಬ್ದಾರಿಗಳ ಬಗ್ಗೆ ಯಾವ ರೀತಿಯ ಅರಿವು ಮೂಡಿಸಿದ್ದೇವೆ ಎನ್ನುವುದರ ಬಗ್ಗೆ ಅಹಿತಕರ ಪ್ರಶ್ನೆಗಳು ಏಳುತ್ತವೆ. ನಮ್ಮಲ್ಲಿ ಬಹಳ ಜನ ಇನ್ನೂ ಪರಕೀಯರ ಆಡಳಿತದ ಗುಂಗಿನಿಂದ ಹೊರಬಂದಂತಿಲ್ಲ. ನಮ್ಮದೇ ಸರ್ಕಾರಗಳನ್ನು ನಮ್ಮ ವೈರಿಯಂತೆ ಏಕೆ ನೋಡುತ್ತಿದ್ದೇವೆ? ನಾವೇ ಮಾಡಿದ ಕಾನೂನುಗಳನ್ನು ನಾವೇ ರಾಜಾರೋಷವಾಗಿ ಏಕೆ ಧಿಕ್ಕರಿಸುತ್ತೇವೆ? ಇಂತಹ ಪ್ರಶ್ನೆಗಳು ಇವತ್ತು ನಮ್ಮನ್ನು ಎಷ್ಟರ ಮಟ್ಟಿಗೆ ಬಾಧಿಸುತ್ತಿವೆ. ಒಂದು ವರದಿಯ ಪ್ರಕಾರ ಕಳೆದ ವರ್ಷ ನಮ್ಮ ದೇಶದಲ್ಲಿ ಅಂದಾಜು ಎಂಟು ಕೋಟಿ ಸಾರಿಗೆ ನಿಯಮ ಉಲ್ಲಂಘನೆ ಪ್ರಕರಣಗಳು, ನಮ್ಮ ಬೆಂಗಳೂರು ಒಂದರಲ್ಲೇ ಸುಮಾರು ಎಂಬತ್ತು ಲಕ್ಷ ಪ್ರಕರಣಗಳು ವರದಿಯಾಗಿವೆ. ಇವು ಕಾನೂನು ಪಾಲಕರ ಗಮನಕ್ಕೆ ಬಂದು ಅಧಿಕೃತವಾಗಿ ದಾಖಲಿಸಲಾದ ಪ್ರಕರಣಗಳಷ್ಟೇ. ಅವರ ಗಮನಕ್ಕೆ ಬಾರದೆ ಅಧಿಕೃತವಾಗಿ ದಾಖಲಿಸದೇ ಇರುವ ಪ್ರಕರಣಗಳು ಬಹುಶಃ ಇದಕ್ಕಿಂತ ನೂರಾರು ಪಾಲು ಹೆಚ್ಚಿರಬಹುದು ಎಂಬ ವಿಚಾರ ನಾವೆಲ್ಲ ನಮ್ಮ ದೇಶದ ಕಾನೂನಿನ ಬಗ್ಗೆ ಎಂತಹ ಧೋರಣೆ ಹೊಂದಿದ್ದೇವೆ ಎಂಬುದಕ್ಕೆ ಕನ್ನಡಿ ಹಿಡಿಯುತ್ತದೆ. ಇದು ಸ್ವರಾಜ್ಯವೇ? ಪಟ್ಟಭದ್ರ ಹಿತಾಸಕ್ತಿಗಳು ನಡೆಸುವ ಸಾಮಾಜಿಕ ಸೋಷಿಯಲ್ ಇಂಜಿನಿಯರಿಂಗ್ ಜಾಲಗಳಲ್ಲಿ ನಾವು ಸುಲಭವಾಗಿ ಬೀಳುತ್ತಿದ್ದೇವೆ. ಅಂಥವರು ಹರಡುವ ಉತ್ಪ್ರೇಕ್ಷಿತ, ಅಪೂರ್ಣ ಅಥವಾ ಸಂಪೂರ್ಣ ಸುಳ್ಳು ಸುದ್ದಿಗಳಿಗೆ ಮಾರು ಹೋಗುತ್ತಿದ್ದೇವೆ. ಅಂಥವರಿಗೋಸ್ಕರ ಆಮಿಷಕ್ಕೆ ಒಳಗಾಗಿ ನಾವು ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಪ್ರಾಂತ್ಯದ ಹೆಸರಿನಲ್ಲಿ, ಭಾಷೆ ಹೆಸರಿನಲ್ಲಿ, ಸಂಸ್ಕೃತಿ ಸಂಪ್ರದಾಯ ಇತ್ಯಾದಿಗಳ ಹೆಸರಿನಲ್ಲಿ ಮತ್ತೆ ಬೇರೆ ಬೇರೆ ಗುಂಪುಗಳಾಗಿ ಹರಿದು ಹಂಚು ಹೋಗುತ್ತಿದ್ದೇವೆ. ಇದು ಅಖಂಡ ಭಾರತದ ಕಲ್ಪನೆಯೇ? ನಮ್ಮ ಭ್ರಷ್ಟ ಪರಿಪಾಠಗಳು, ನಮ್ಮದೇ ಸಂವಿಧಾನ ಕಾನೂನುಗಳ ಬಗ್ಗೆ ಅಸಡ್ಡೆ, ನಮ್ಮವರನ್ನೇ ನಾವು ವಂಚಿಸುವುದು, ಶೋಷಿಸುವುದು, ನಮ್ಮವರ ಮೇಲೆ ದೌರ್ಜನ್ಯ ಅತ್ಯಾಚಾರ ಎಸಗುವುದು, ನಮ್ಮ ಘನತೆಗೆ ನಾವೇ ಚ್ಯುತಿ ತರುವಂತೆ ನಡೆದುಕೊಳ್ಳುವುದು ಆರೋಗ್ಯಕರ ಸ್ವತಂತ್ರ ಸಮಾನತೆಯ ಸಮಾಜಕ್ಕೆ ಶೋಭೆ ತರುವಂಥದ್ದಲ್ಲ.
ನಮ್ಮಲ್ಲಿ ಬಹುಪಾಲು ಜನರು ಇಂತಹ ಎಲ್ಲ ಬೇಜವಾಬ್ದಾರಿ ನಡವಳಿಕೆಗಳನ್ನು ಅತ್ಯಂತ ಸಹಜವಾಗಿ ಸ್ವೀಕರಿಸುತ್ತಾ ನಮ್ಮ ದೇಶ ಇರುವುದೇ ಹೀಗೆ ಎಂಬ ನಿರ್ಲಿಪ್ತ ಮನಸ್ಥಿತಿಗೆ ಇಳಿದಿರುವುದು ಎಲ್ಲಕ್ಕಿಂತ ಹೆಚ್ಚು ಚಿಂತೆಗೀಡು ಮಾಡುವಂತಹ ಸಂಗತಿ. ಸ್ವಾತಂತ್ರ್ಯದ ಜೊತೆ ಜೊತೆಗೆ ಬಂದ ಜವಾಬ್ದಾರಿಗಳನ್ನು ನಾವು ಪ್ರತಿಯೊಬ್ಬರು ವ್ಯಕ್ತಿಗತವಾಗಿ ಬದ್ಧತೆಯಿಂದ ನಿರ್ವಹಿಸುವುದರ ಜೊತೆಗೆ ನಮ್ಮ ಪ್ರಭಾವದಲ್ಲಿ ಬರುವ ಎಲ್ಲರಿಗೂ ಈ ಅರಿವು ಮೂಡಿಸುವ ಅಭಿಯಾನ ಕೈಗೆತ್ತಿಕೊಳ್ಳಬೇಕಿದೆ. ಇದಕ್ಕಾಗಿ ಯಾವುದೇ ಸಂಘರ್ಷ, ಆಂದೋಲನ, ಕ್ರಾಂತಿಗೆ ಇಳಿಯಬೇಕಾಗಿಲ್ಲ. ನಾವು ನಾವು ಮಾಡುವ ನಮ್ಮ ನಮ್ಮ ಕೆಲಸಗಳನ್ನು ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ದೇಶ ಮೊದಲು ಎಂಬ ಪರಿಕಲ್ಪನೆಯಿಂದ ಮಾಡಿದರೆ ಸಾಕು. ವ್ಯವಸ್ಥೆಯ ಬಗ್ಗೆ ಟೀಕೆ ಮಾಡಿದ್ದು ಸಾಕು. ವ್ಯವಸ್ಥೆಯಲ್ಲಿ ನಂಬಿಕೆ ಹುಟ್ಟುವಂತಹ ಕೆಲಸ ನಾವೆಲ್ಲ ಮಾಡಬೇಕಿದೆ. ಒಂದು ಆರೋಗ್ಯಕರ, ಸಮಾನತೆಯ, ಸುಂದರ ಸಮಾಜ, ದೇಶ ಕಟ್ಟುವುದಕ್ಕಾಗಿ, ನಮಗಾಗಿ, ನಮ್ಮ ಮುಂದಿನ ಪೀಳಿಗೆಗಾಗಿ. ನಮ್ಮ ದೇಶ, ನಮ್ಮ ಜನ, ನಮ್ಮ ಪರಿಸರ, ನಮ್ಮ ಸಂವಿಧಾನ ನಮ್ಮ ಬಾಧ್ಯತೆ. ಹೋರಾಟ, ತ್ಯಾಗ, ಬಲಿದಾನಗಳಿಂದ ಪಡೆದ ಸ್ವಾತಂತ್ರ್ಯವನ್ನು ಸ್ವಪ್ರೇರಣೆಯಿಂದ ಒಂದು ಹೊಣೆಗಾರಿಕೆಯನ್ನಾಗಿ ಸ್ವೀಕರಿಸಿದಾಗಲೇ ಸ್ವರಾಜ್ಯದ ಪರಿಕಲ್ಪನೆ ಪೂರ್ಣಗೊಳ್ಳುತ್ತದೆ.